Welcome to Pulikeshi Coaching Classes, Vijayapura. ಸ್ನೇಹಿತರೆ, ಈಗಾಗಲೇ ನಾವು ಸಮಾಂತರ ಶ್ರೇಣಿಗೆ ಸಂಬಂಧಪಟ್ಟ ಹಾಗೆ 5.1, 5.2 ಅಭ್ಯಾಸವನ್ನ ನೋಡಿದ್ವಿ. ಇವತ್ತು 5.3ಗೆ ಸಂಬಂಧಪಟ್ಟ ಹಾಗೆ ಕೆಲವೊಂದಿಷ್ಟು ಪ್ರಶ್ನೆಗಳನ್ನ ನೋಡೋಣ. ಅದು ಮೊತ್ತದ ಆಧಾರದ ಮೇಲೆ. ಸೊ ಮೊತ್ತವನ್ನ ಕೊಟ್ಟಾಗ ಯಾವ ತರನಾಗಿ ನಾವು ಈ ಪ್ರಶ್ನೆಗಳನ್ನ ಬಿಡಿಸಬಹುದು ಅನ್ನೋದನ್ನ ನೋಡೋಣ. ಇಲ್ಲಿ 5.3 ಅಲ್ಲಿ ಮೇನ್ ಕ್ವಶನ್ ನಂಬರ್ 1ರಲ್ಲಿ 2 ಅಂಕಗಳಿಗೆ ಬರಬಹುದಾಗಿರ್ತಕ್ಕಂಥ ಪ್ರಶ್ನೆಗಳು. ಸೊ ಈ ಕೆಳಗಿನ ಸಮಾಂತರ ಶ್ರೇಣಿಗಳ ಮೊತ್ತವನ್ನ ಕಂಡುಹಿಡಿಯಿರಿ. To find the sum of arithmetic progression ಅಂತ ಹೇಳಿ ಕೇಳ್ತಾರೆ. First question, 2 7 12 dash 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 10 ಪದಗಳವರೆಗೆ, up to 10 terms ಅಂತ ಕರೀತಾರೆ. ಇಲ್ಲಿ ಸಮಾಂತರ ಶ್ರೇಣಿಯ ಮೊತ್ತವನ್ನ ಕಂಡುಹಿಡಿಬೇಕಾದ್ರೆ ನಮಗೆ ಜನರಲ್ ಆಗಿ ಒಂದು ಸೂತ್ರ ನೆನಪಿರಬೇಕು. ಯಾವುದು ಅಂದ್ರೆ ಎಸ್ ಎನ್ ಸೂತ್ರ. So S N is equal to n by 2 2 a plus n minus 1 d. ಈ ಸೂತ್ರ ನಮಗ್ ನೆನಪಿರ್ಬೇಕು, ಮೊತ್ತವನ್ನ ಕಂಡುಹಿಡಿಬೇಕಾದ ಸೂತ್ರ. ಇಲ್ಲೇ ಇನ್ನೂ ಒಂದು ಸೂತ್ರ ಬರುತ್ತೆ, ಯಾವುದು ಅಂದ್ರೆ ಎನ್ನೇ ಪದವನ್ನ ಕಂಡು ಹಿಡಿಯಲು ಬಳಸ್ತಕ್ಕಂತ ಸೂತ್ರ a plus n minus 1 d. ಇದು ಎನ್ನೇ ಪದವನ್ನ ಕಂಡುಹಿಡಿಯಲು ಬಳಸ್ತಕ್ಕಂತ ಸೂತ್ರ. ಇದು ಮೊತ್ತವನ್ನ ಕೊಟ್ಟಾಗ ಮೊತ್ತ ಕಂಡುಹಿಡಿಯಲು ಬಳಸ್ತಕ್ಕಂತ ಸೂತ್ರ. ಅದೇ ಪ್ರಶ್ನೆಯಲ್ಲಿ ಕೊನೆಯ ಪದ, ಮೊದಲ ಪದ ಕೊನೆಯ ಪದವನ್ನ ಕೊಟ್ಟಾಗ ಮೊತ್ತವನ್ನು ಕಂಡು ಹಿಡಿಯಲು ಬಳಸ್ತಕ್ಕಂತ ಸೂತ್ರ n by 2 a plus l ಅಂತ ಬಳಸ್ತೀವಿ. ಇಲ್ಲಿ ಕೊನೆಯ ಪದ ಕೊಟ್ಟಾಗ ಈ ಸೂತ್ರವನ್ನ ನಾವು ಬಳಸಬಹುದು. ಇದಕ್ಕೆ ಇನ್ನ ಒಂದು ಪದನು ಬಳಸ್ತಾರೆ ಅವರು, S n is equal to n by 2 a plus a n ಅಂತ ಕೂಡ ಬಳಸ್ತಾರೆ. ಸೊ ಈ ಸೂತ್ರದ ಸಹಾಯದಿಂದ ನಾವೇನ್ ಮಾಡ್ಬೇಕು ಅಂದ್ರೆ ಕೊಟ್ಟಿರ್ತಕ್ಕಂಥ ಪ್ರಶ್ನೆಗಳನ್ನ ಬಿಡಿಸ್ಬೇಕು. ನೋಡಿ, ಫಸ್ಟ್ ಕ್ವಶನ್ ಏನಿದೆ, 2 7 12 ಡ್ಯಾಶ್ ಡ್ಯಾಶ್ 10 ಪದಗಳವರೆಗೆ ಅಂತ ಹೇಳಿದ್ದಾರೆ. ನಿಮಗೆ ಗೊತ್ತಿದೆ, ಮೊದಲನೇ ಪದವನ್ನ ನಾವು ಎ ಅಂತ ಕರಿತೀವಿ. A is equal to 2 ಆಯ್ತು. ಡಿ ಅನ್ನ ಸಾಮಾನ್ಯ ವ್ಯತ್ಯಾಸವನ್ನ ಯಾವ ತರ ಕಂಡುಹಿಡಿತೀವಿ? A two minus a one ಅಂತ ಕರಿತೀವಿ. ಹಾಗಾದ್ರೆ ಎ ಟು ಅಂದ್ರೆ 7 ಆಯ್ತು, ಎ ಒನ್ ಅಂದ್ರೆ 2 ಆಯ್ತು. ಏಳರೊಳಗಡೆ 2 ಹೋದ್ರೆ ಎಷ್ಟಾಯ್ತು? 5 ಆಯ್ತು. ಎನ್ ಎಷ್ಟು ಪದಗಳವರೆಗೆ ಅಂತ ಹೇಳಿದ್ದಾರೆ? 10 ಪದಗಳವರೆಗೆ. ಇದು ಅಪ್ ಟು 10 ಟರ್ಮ್ಸ್ ಅಂತ ಹೇಳಿ ಕರಿತೀವಿ. ಎನ್ ನಮ್ಗೆ ಬೇಕಾಗಿರ್ತಕ್ಕಂಥದ್ದು ಯಾವುದು? ಎಸ್ ಎನ್. ಯಾಕಂದ್ರೆ ಮೊತ್ತ ಕೇಳಿದ್ದಾರೆ. ಸೊ ಸೂತ್ರ ಹಚ್ಚೋಣ. Sn is equal to n by 2 2a plus n minus 1d. ನೋಡಿ, n ಅಂದ್ರೆ ಎಷ್ಟಿದೆ? 10 ಇದೆ, divided by 2. So 2 into a ಬೆಲೆ ಎಷ್ಟಿದೆ? 2 ಇದೆ, ಪ್ಲಸ್ n ಬೆಲೆ 10 ಇದೆ, ಮೈನಸ್ 1, d ಬೆಲೆ ಎಷ್ಟಿದೆ? 5 ಇದೆ. ಎರಡು ಒಂದ್ಲೆ ಎರಡು ಐದ್ಲೆ ಐದಾಯ್ತು. ಎರಡು ಎರಡಲೆ ಟು ಟೂ ಝ ಎಷ್ಟಾಯ್ತು ಅಂತಂದ್ರೆ ಫೋರ್ ಆಯ್ತು. ಎರಡು ಎರಡಲೆ ನಾಲ್ಕು ಪ್ಲಸ್ ಹತ್ರಾಗ ಒಂದು ಹೋದ್ರೆ ಒಂಬತ್ತು, ಎಂಟು ಏನಾಗುತ್ತೆ? ಐದಾಯ್ತು. ಈ ಎರಡನ್ನ ಇಂಟು ಮಾಡಿದಾಗ ನೋಡಿ, ಈ ಎರಡನ್ನ ಇಂಟು ಮಾಡಿದಾಗ ಐದು ಇಂಟು ಬ್ರಾಕೆಟ್ ನಾಲ್ಕು ಪ್ಲಸ್ 45, ಒಂಬತ್ತೈದ್ಲೆ 45 is equal to ಐದು ಇಂಟು ಬ್ರಾಕೆಟ್ 45 ನಾಲ್ಕು 49. ಸೊ 49 ಇಂಟು ಐದು ಮಾಡಿದಾಗ ಐದೊಂಬತ್ಲೆ 45, ಐದ್ ನಾಲ್ಕಲೆ 20, 24. ಸೊ 245 ಅಂದ್ರೆ 2 7 12 ಈ ಪದಗಳನ್ನ 10ರವರೆಗೆ ಬರೆದಾಗ ಆ 10 ಪದಗಳ ಮೊತ್ತ ಎಷ್ಟಾಗುತ್ತೆ ಅಂತಂದ್ರೆ 245 ಆಗುತ್ತೆ. ಈ ಸೂತ್ರದ ಸಹಾಯದಿಂದ ಈಸಿಯಾಗಿ ನಾವೇನ್ ಮಾಡ್ಬೋದು, ಪ್ರಶ್ನೆಯನ್ನ ಬಿಡಿಸಬಹುದು. ಸೆಕೆಂಡ್ ಪ್ರಶ್ನೆ, 2 ಅಂಕಕ್ಕೆ ಬರ್ತಕ್ಕಂತ ಪ್ರಶ್ನೆ, ಸೆಕೆಂಡ್ ಪ್ರಶ್ನೆ. ಸೊ ನೋಡಿ, ಮೈನಸ್ 37 ಕೊಟ್ಟಿದ್ದಾರೆ, ಮೈನಸ್ 33, ಮೈನಸ್ 29 ಡ್ಯಾಶ್ ಡ್ಯಾಶ್ 12 ಪದಗಳವರೆಗೆ ಅಂತ ಹೇಳಿದ್ದಾರೆ. ಫಸ್ಟ್ ಪದ ಈಗಾಗಲೇ ಗೊತ್ತಿರುವ ಹಾಗೆ ಮೈನಸ್ 37, ಡಿ ಬೆಲೆಯನ್ನ a2 minus a1, a2 ಎಷ್ಟಿದೆ? Minus 33 minus a1 minus 37. So is equal to minus 33 minus into minus plus 37. 37 ಒಳಗಡೆ 33 ಹೋದ್ರೆ ಏನಾಯ್ತು? 4 ಆಯ್ತು. ಸೊ ಡಿ ಬೆಲೆ ಏನಾಯ್ತು? 4 ಆಯ್ತು. ಡಿ is equal to ಎಷ್ಟಾಯ್ತು? 4 ಆಯ್ತು. ಎಷ್ಟು ಪದಗಳವರೆಗೆ ಅಂತ ಹೇಳಿದ್ದಾರೆ ಅಂತಂದ್ರೆ 12 ಪದಗಳವರೆಗೆ ಅಂತ ಹೇಳಿದ್ದಾರೆ. ಹಾಗಾದ್ರೆ n is equal to ಎಷ್ಟು ಅಂದ್ರೆ 12. N is equal to 12 ಆಯ್ತು.
ಈಗ ಎ ಗೊತ್ತಾಯ್ತು, ಡಿ ಗೊತ್ತಾಯ್ತು, ಎನ್ ಗೊತ್ತಾಯ್ತು. ಸೂತ್ರದ ಸಹಾಯದಿಂದ SN is equal to n by 2 2a plus n minus 1 d ಮೊತ್ತವನ್ನ ಕಂಡುಹಿಡಿಯಲು ಬಳಸ್ತಕ್ಕಂತ ಸೂತ್ರ. ನೋಡಿ, ಎನ್ ಅಂತಂದ್ರೆ ಎಷ್ಟಿದೆ? 12 ಇದೆ. ಡಿವೈಡೆಡ್ ಬೈ 2, 2 ಇಂಟು ಎ ಯ ಬೆಲೆ ಮೈನಸ್ 37 ಇದೆ, ಪ್ಲಸ್ ಎನ್ ಬೆಲೆ 12 ಇದೆ, ಮೈನಸ್ 1, ಡಿ ಬೆಲೆ 4 ಇದೆ. ಎರಡು ಒಂದ್ಲೆ ಎರಡು ಆರ್ಲೆ ಕಟ್ ಆಯ್ತು. 37 ಎರಡಲೆ ಏಳು ಎರಡಲೆ 14, ಒಂದು ಕ್ಯಾರಿ ಬಂತು, ಎರಡು ಮೂರ್ಲೆ ಆರು, ಒಂದ್ ಏಳು, ಮೈನಸ್ 74 ಆಯ್ತು, ಪ್ಲಸ್ 11 ಇಂಟು 4. ನೋಡಿ, 6 ಮೈನಸ್ 74 ಪ್ಲಸ್ 44. ಈಗ 6 ಇಂಟು ಬ್ರಾಕೆಟ್ ಮೈನಸ್ 74ರೊಳಗಡೆ 44 ತೆಗೆದ್ರೆ ಎಷ್ಟಾಯ್ತು ಅಂದ್ರೆ ಮೈನಸ್ 30ಆಯ್ತು. ಸೊ ನಾಲ್ಕರ ನಾಲ್ಕು ಹೋದ್ರೆ 0, ಏಳರ ನಾಲ್ಕು ಹೋದ್ರೆ 3. ನೆಕ್ಸ್ಟ್ ನೋಡಿ, ಆರು ಮೂರ್ಲೆ 18, ಮೈನಸ್ 180 ಏನಾಯ್ತು ಅಂತಂದ್ರೆ ಇದರ ಉತ್ತರ ಆಯ್ತು. ಅಂದ್ರೆ ಮೈನಸ್ 37, ಮೈನಸ್ 33, ಮೈನಸ್ 29 ಈ ಪದಗಳನ್ನ ಬರೆದಾಗ 12 ಪದಗಳ ಮೊತ್ತ ಎಷ್ಟಾಗುತ್ತೆ ಅಂತಂದ್ರೆ ಮೈನಸ್ 180 ಆಗುತ್ತೆ. ಇದು 2 ಅಂಕಗಳಿಗೆ ಬರ್ತಕ್ಕಂತ ಪ್ರಶ್ನೆ, 2 ಮಾರ್ಕ್ ಕ್ವಶನ್. ಸೊ ನೆಕ್ಸ್ಟ್ ಪ್ರಶ್ನೆಯನ್ನ ನೋಡಿದಾಗ 0.6, 1.7, 2.8 dash dash up to ಎಲ್ಲಿ ತನಕ ಇದೆ? 100 ಪದಗಳವರೆಗೆ ಇದೆ. ಈಗಾಗಲೇ ಗೊತ್ತಿರುವ ಹಾಗೆ ನಿಮ್ಗೆ ಗೊತ್ತಿದೆ, ಎ ಯ ಬೆಲೆ ಮೊದಲನೇ ಪದ ಏನಾಗಿರುತ್ತೆ ಅಂದ್ರೆ ಎ ಆಯ್ತು. ಡಿ ಅನ್ನ ಫೈಂಡ್ ಔಟ್ ಮಾಡಬೇಕು ಅಂತಂದ್ರೆ a2 minus a1. The value of a2 is 1.7 minus value of a1 is 0.6. Difference between a2 and a1, 1.7 minus 0.6 is 1.1. Then the number of terms, it means it is the n value. It is the n value. So n is equal to 100. ನೋಡಿ, Sn formula, Sn is equal to n by 2, 2a plus n minus 1d, 2a plus n minus 1d. ಇವಾಗ ವ್ಯಾಲ್ಯೂ ಅನ್ನು ಫಿಲ್ ಅಪ್ ಮಾಡೋಣ.
N 100 divided by 2, 2 A value 0.6 plus 100 minus 1, the value of D is 1.1. So next 2 ones are 2 15s are 2.0 2 into 0.6, it means 2 ಮತ್ತು 0.6 ನಡುವೆ ಇಂಟು ಮಾಡಿದಾಗ 1 ಪಾಯಿಂಟ್ ಏನಾಯ್ತು? 2 ಆಯ್ತು. Plus 99 into 1.1. So 99 into 1.1 is equal to 51.2. ನೋಡಿ, 99 into 1.1 ಅನ್ನ ನೀವು ಇಂಟು ಮಾಡಿದಾಗ 99 into 1.1 is equal to 108.9 plus 108.9, then is equal to plus 1.2 plus 1.2 is equal to ನೋಡಿ 50 into 110.1. ಇದಕ್ಕೆ 50ರಿಂದ ಇಂಟು ಮಾಡಿದಾಗ into 50 is equal to the answer is 5505. Answer is 5505. ಇಲ್ಲಿಂದ 100 ಪದಗಳವರೆಗೆ ನಾವು ಕೂಡಿಸಿದಾಗ ಬರ್ತಕ್ಕಂಥ ಉತ್ತರ ಎಷ್ಟು ಅಂದ್ರೆ 5505. ಸೊ ಇದನ್ನು ಸಿಂಪಲ್ ಆಗಿ ನಾವು ಬಿಡಿಸಬಹುದು. ಸೊ ನೆಕ್ಸ್ಟ್ ಪ್ರಶ್ನೆ ನೋಡಿ, 1/50 ಇದು 11/2 2/15 ಪ್ಲಸ್ 10/1/60. 11/2 2/15 ಪ್ಲಸ್ 10/60. ಸೊ ಇವೆರಡರ ಲಸವನ್ನು ತೆಗೆದಾಗ 11/2 ಆಯ್ತು. ಲಸ ಎಷ್ಟಾಯ್ತು ಅಂದ್ರೆ 60, 15 ನಾಲ್ಕಲೆ 60, 60 ಒಂದ್ಲೆ ಇಲ್ಲೇ ಎರಡು ನಾಲ್ಕಲೆ 8, ಹತ್ತೊಂದ್ಲೆ 10. ಸೊ 11/2 ಇಂಟು 18 ಬೈ ಎಷ್ಟಾಯ್ತು? 60ಆಯ್ತು. ಆರು ಮೂರ್ಲೆ 18, ಆರು ಹತ್ತಲೆ, ಸೊ ಹನ್ನೊಂದು ಮೂರ್ಲೆ 33, ಎರಡು ಹತ್ತಲೆ 20, 33/20. ಸೊ ಇದು ನೆಕ್ಸ್ಟ್ ಉಳಿದಿರ್ತಕ್ಕಂಥ ಪ್ರಶ್ನೆಯನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ ಅಂತ ಹೇಳ್ತಾ ಇವತ್ತಿನ ಕ್ಲಾಸನ್ನು ಮುಗಿಸ್ತಾ ಇದ್ದೇನೆ. ಎಲ್ಲರಿಗೂ ಆಲ್ the best.